ಅತಿಥಿ ಅಭ್ಯಾಗತರೆ, ದೀರ್ಘವಾಗಿ ಮಾತನಾಡುವುದಿಲ್ಲ. ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ, ಸ್ನೇಹ ಸಂಗಮ. ಈ ಸ್ನೇಹ ಸಂಗಮ ಅನ್ನುವ ಹೆಸರಿಗೆ ಬಹಳ ಮಹತ್ವ ಇದೆ.
مغبون فيهما كثير من.
ಪವಿತ್ರವಾದ ಇಸ್ಲಾಮಿನ ಬಾಲಪಾಠವನ್ನು ಹೇಳಿಕೊಡುವಂತಹ ಮದ್ರಸಾಗಳು ಇಲ್ಲಿ ನೂರುಲ್ ಉಲಮಾ ಅರಬಿಕ್ ಸ್ಕೂಲ್ ಅಂತೇಳಿ ನಮ್ಮ ಕಣ್ಣೆದುರು ಸುಂದರವಾದ ಒಂದು ಕಟ್ಟಡ ಇದೆ. ಇಲ್ಲಿ ಕಲಿಯುವ ಮಕ್ಕಳಲ್ಲಿ ನೀವು ಕೇಳಿ, ಅವರು ಕಲಿಯುವ ಪಾಠಗಳ ಒಟ್ಟು ಸಂದೇಶ ಯಾವುದು ಅಂತ ಕೇಳಿದರೆ ಸ್ನೇಹ. ಈ ಸಂಸ್ಥೆ ಹೆಸರು ತ್ವೈಬಾ ಸೆಂಟರ್. ಮಾಣಿ ಉಸ್ತಾದ್ ಕಾಜಿಗಳು, ಅಲ್ಲಾಹು ಆರೋಗ್ಯಪೂರ್ಣವಾದ ದೀರ್ಘಾಯುಷ್ಯವನ್ನು ಕೊಡಲಿ. ಈ ಹೆಸರನ್ನು ವಿಶ್ಲೇಷಣೆ ಮಾಡ್ತಾ ಹೇಳಿದರು, ಮದೀನಾಕ್ಕೆ ಮೊದಲು ಇದ್ದ ಹೆಸರು ಯಸ್ರಿಬ್, ಅದು ತೈಬಾ ಅಂತೇಳಿ. ಏನು ತೈಬಾ ಅಂತ ಹೇಳಿದರೆ ಸುಗಂಧ. ಒಂದು ಕಾಲದಲ್ಲಿ ಮದೀನಾ ಹೇಗಿತ್ತು ಅಂತ ಹೇಳಿದರೆ ಅಲ್ಲಿನ ಜನರು ಎರಡು ಪಂಗಡಗಳಾಗಿ, ಔಸ್ ಮತ್ತು ಖಜ್ರಜ್ ಅಂತ ಹೇಳಿ ಎರಡು ಪಂಗಡಗಳಾಗಿ ಬಹಳಷ್ಟು ಗಲಾಟೆಗಳಲ್ಲಿ ನಿತ್ಯ ನಿರಂತರವಾಗಿ ಹೋರಾಟದಲ್ಲಿ ಮುಳುಗಿದ್ರು. ಸಣ್ಣ ಪುಟ್ಟ ಕಾರಣಗಳಿಗೂ ಯುದ್ಧ ಮಾಡ್ತಾ ಇದ್ರು. ಅಂತಹ ಜನರನ್ನು ಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಾಕ್ಕೆ ಹೋಗಿ, ಆ ಊರಿಗೆ ಹೋಗಿ ಆ ಜನರನ್ನು ಒಟ್ಟು ಸೇರಿಸಿ ಅವರಿಗೆ ಒಳ್ಳೆಯ ಬೋಧನೆಯನ್ನು ಮಾಡಿ ಅವರನ್ನು ಯಾವ ರೀತಿ ಬದಲಾಯಿಸಿದ್ರು ಅಂತ ಕೇಳಿದರೆ, ಪಕ್ಕದ ಮನೆಯವನ ಒಂದು ಒಂಟೆ ತನ್ನ ಮನೆಯ ಹಿತ್ತಿಲಿಗೆ ಬಂದು ಅಲ್ಲಿ ಒಂದು ಗಿಡವನ್ನ, ಒಂದು ಹೂಬಳ್ಳಿಯನ್ನ ಹಾಳು ಮಾಡಿದರೆ ಆ ಹೆಸರಿನಲ್ಲಿ ವರ್ಷಗಟ್ಟಲೆ ಯುದ್ಧ ಮಾಡಿ ಮತ್ತೊಬ್ಬನ ತಲೆ ತೆಗೀಲಿಕ್ಕೆ ಹೋರಾಟ ಮಾಡುತ್ತಿದ್ದಂಥ, ಮತ್ತೊಬ್ಬನ ಜೀವವನ್ನು ತೆಗೀಲಿಕ್ಕೆ ಸಂಚು ಹೂಡುತ್ತಿದ್ದಂತಹ ಜನ, ಆ ಜನರು ಯಾವ ರೀತಿ ಪರಿವರ್ತನೆ ಆಯಿತು ಅಂತ ಕೇಳಿದರೆ, ಒಂದು ಯುದ್ಧ, ಆ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಯೋಧ ಅತ್ಯಂತ ಗಂಭೀರವಾಗಿ ಗಾಯಗೊಂಡು ಜೀವನ್ಮರಣ ಹೋರಾಟದಲ್ಲಿ ಬಿದ್ದಿರ್ತಾರೆ. ಒಂದು ಕಡೆ ಇನ್ನು ಕೆಲವೇ ನಿಮಿಷಗಳಲ್ಲಿ ಜೀವ ಹೋಗ್ತದೆ. ಅಂತಹ ಸನ್ನಿವೇಶದಲ್ಲಿ ಅವರಿಗೆ ಒಬ್ಬರು ಒಂದು ಲೋಟ ನೀರು ತಂದು ಕೊಡ್ತಾರೆ. ತೀವ್ರವಾದ ಬಾಯಾರಿಕೆ ಇದೆ, ನೀರಿನ ಅತ್ಯಂತ ಹೆಚ್ಚು ಅಗತ್ಯ ಇದೆ. ಆದರೆ ಆ ಮನುಷ್ಯ ನೀರನ್ನು ಪಡೆಯುವ ಬದಲು ತನ್ನ ಪಕ್ಕದಲ್ಲಿ ಮತ್ತೊಬ್ಬನಿದ್ದಾನೆ, ಬಹಳ ನನಗಿಂತ ಹೆಚ್ಚು ಬಾಯಾರಿಕೆ ಅವನಿಗಿರ್ಬೋದು, ಅವನಿಗೆ ಕೊಡಿ ಅಂತೇಳಿ ಮತ್ತೊಬ್ಬನ ಕಡೆಗೆ ಕೈ ಬೊಟ್ಟು ಮಾಡ್ತಾರೆ. ಮತ್ತೊಬ್ಬನ ಹತ್ರ ಹೋದಾಗ ಆ ಮತ್ತೊಬ್ಬ ವ್ಯಕ್ತಿ ಮತ್ತೊಬ್ಬರಿಗೆ ತೋರಿಸ್ತಾರೆ. ಹೀಗೆ ಆ ಒಂದು ಲೋಟ ನೀರು 7-8 ಜನರನ್ನು ಸುತ್ತಾಡಿ ಮೊದಲು ಬಂದ ವ್ಯಕ್ತಿಯ ಕಡೆಗೆ ಹೋಗ್ತದೆ. ಆದರೆ ಆ ವ್ಯಕ್ತಿ ಆಗಲೇ ಶಹೀದಾಗಿರ್ತಾರೆ, ಜೀವ ಬಿಟ್ಟಿರ್ತಾರೆ. ಮತ್ತೊಬ್ಬರ ಹತ್ರ ಹೋಗ್ತಾರೆ, ಅವರು ಪ್ರಾಣ ಬಿಟ್ಟಿರ್ತಾರೆ. ಈ ರೀತಿ ಜೀವನದ ಅತ್ಯಂತ ಕೊನೆಯ ಸಂದರ್ಭದಲ್ಲಿ ಕೂಡ ಜೀವನ್ಮರಣ ಹೋರಾಟದಲ್ಲಿ ನೀರಿನ ಅತ್ಯಂತ ತೀವ್ರವಾದ ಅಗತ್ಯವಿದ್ದು ಕೂಡ ತನಗಿಂತ ಮತ್ತೊಬ್ಬರಿಗೆ ಪ್ರಾಮುಖ್ಯತೆ ಕೊಡುವಷ್ಟು ಮಟ್ಟಕ್ಕೆ ಆ ಜನರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಗೆ ಪರಿವರ್ತನೆ ಮಾಡಿದರು ಅಂತ ಕೇಳಿದರೆ, ಎರಡೇ ಎರಡು ಸಾಧನಗಳು. ಒಂದು ಈಮಾನ್. ಈಮಾನ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅಫ್ಲುಲ್ ಇಸ್ಲಾಮಿ ಬಅದಲ್ ಈಮಾನ್ ಅಲ್ ಹುಬ್ಬು ಇಲನ್ನಾಸ್. ಮನುಷ್ಯನನ್ನು ಇಸ್ಲಾಮಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಯಾವುದು ಅಂತ ಕೇಳಿದರೆ ದೃಢವಾದ ದೇವ ವಿಶ್ವಾಸ, ಅಚಲವಾದ ದೇವ ನಂಬಿಕೆ. ಇವತ್ತು ಯಾಕೆ ಈ ಸಮಸ್ಯೆಗಳೆಲ್ಲ ಬರ್ತಾ ಇದೆ ಅಂತ ಕೇಳಿದರೆ, ಮನುಷ್ಯನಿಗೆ ದೇವನ ಭಯ ಇಲ್ಲ. ಪೊಲೀಸರು ಇದ್ದರು ಅವರ ಕಣ್ಣು ತಪ್ಪಿಸಲಿಕ್ಕೆ ಆಗ್ತದೆ. ಯಾವುದೇ ನಿಮ್ಮ CC camera ಇರಲಿ ಏನಿರಲಿ ಅದೆಲ್ಲದರ ಕಣ್ಣು ತಪ್ಪಿಸಿ ಅಪರಾಧ ಮಾಡಲಿಕ್ಕೆ ಆಗ್ತದೆ. ಅದೇ ಸಂದರ್ಭದಲ್ಲಿ ದೇವರ ಭಯ ಇದ್ದರೆ ಯಾವತ್ತೂ ಕೂಡ ಮನುಷ್ಯ ಅಪರಾಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಮುಸ್ಲಿಮರಲ್ಲಿ ಒಂದು ನಿಯಮ ಇದೆ, ನೀವು ಒಬ್ಬರನ್ನು ಕಂಡ್ರೆ ಫಸ್ಟ್ಗೆ ಹೇಳಬೇಕಾದು ಅಸ್ಸಲಾಮು ಅಲೈಕುಂ, ನಿನ್ನ ಮೇಲೆ ದೇವನ ಶಾಂತಿ ಇರಲಿ, ನಿನ್ನ ಮೇಲೆ ದೇವನ ಶಾಂತಿ ಇರಲಿ ಅಂತೇಳಿ ಮಾತುಕತೆ ಶುರು ಮಾಡಿದ ನಂತರ ಅವನ ಕೈಯಲ್ಲಿ ಹಣ ಇದೆ, ಮೊಬೈಲ್ ಇದೆ, ಚಿನ್ನ ಬಂಗಾರ ಏನಾದರೂ ಇದೆ, ಅದನ್ನು ಕಸಿದುಕೊಳ್ಳೋಣ ಅಂದ್ರೆ ಅನಿಸ್ತದ? ಅನಿಸಬಾರದು. ಯಾಕೆ? ಅವ ಸ್ಟಾರ್ಟ್ ಮಾಡಿದ್ದೆ ಮಾತು ನಿನ್ನ ಮೇಲೆ ದೇವನ ರಕ್ಷಣೆ ಇರಲಿ, ಶಾಂತಿ ಇರಲಿ. ಹಾಗೆ ಆರೈಕೆ ಮಾಡಿದ ನಂತರ ನಾನೇ ಅವನ ಶಾಂತಿಯನ್ನು ಕಸಿದುಕೊಂಡ್ರೆ, ಅವನ ರಕ್ಷಣೆಯನ್ನು ಕಸಿದುಕೊಂಡ್ರೆ ಹೇಗೆ? ಆದ್ದರಿಂದ ಫಸ್ಟಿಗೆ ಸಲಾಮ್ ಹೇಳಬೇಕು. ಎರಡನೇದಾಗಿ ಯಾವುದು ಅಂತ ಕೇಳಿದ್ರೆ, ಒಬ್ಬ ಇಸ್ಲಾಮಿನ ಅತ್ಯಂತ ದೊಡ್ಡ ಆರಾಧನೆ ಎರಡನೆಯದಾಗಿ ಅಲ್ ಹುಬ್ಬು ಇಲನ್ನಾಸ್, ಮನುಷ್ಯರನ್ನ ಪ್ರೀತಿಸಬೇಕು, ಎಲ್ಲರನ್ನು ಪ್ರೀತಿಸಬೇಕು. ಅಲ್ಲಿ ಜಾತಿ, ಮತ, ಪಥ, ಪಕ್ಷ, ಪಂಗಡ ಯಾವ ಭೇದ ಭಾವಗಳಿರಬಾರ್ದು, ಎಲ್ಲರನ್ನು ಪ್ರೀತಿಸಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರೀತಿಗೆ ಅತ್ಯಂತ ಹೆಚ್ಚು ಮಹತ್ವವನ್ನು ಕೊಟ್ಟರು. ಆದ್ದರಿಂದ ನನ್ನ ಪ್ರೀತಿಯ ಸಹೋದರಿ, ನಾವಿಲ್ಲಿ ನಮ್ಮ ಮದ್ರಸಗಳಲ್ಲಿ ನಾವು ಮಕ್ಕಳಿಗೆ ಇದನ್ನೇ ಕಳಿಸ್ತೇವೆ. ನಿನ್ನ ಪಕ್ಕದ ಮನೆಯಲ್ಲಿ ಇರುವ ಪಕ್ಕದ ಮನೆಯವರನ್ನ ನೀನು ಗೌರವಿಸಬೇಕು. ಅಕಿರಿಂ ಜಾರಕ, ನಿನ್ನ ಪಕ್ಕದ ಮನೆಯನ್ನು ನೀನು ಗೌರವಿಸಬೇಕು. ನೀನು ಆ ಪಕ್ಕದ ಮನೆಯಲ್ಲಿ ಹಸಿದಿರುವಾಗ ನೀನು ಹೊಟ್ಟೆ ತುಂಬ ತಿಂದರೆ ನೀನು ನನ್ನವನಲ್ಲ ಅಂತೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಒಬ್ಬ ಮುಸ್ಲಿಂ ಅಂತ ಹೇಳಿದರೆ ಅವ ಹೊಟ್ಟೆ ತುಂಬಿಸಿ ಮತ್ತು ಪಕ್ಕದ ಮನೆ ನೋಡ್ಲಿಕ್ಕಿಲ್ಲ ಅಂತವಲ್ಲ. ಬದಲು ಪ್ರವಾದಿಗಳು ಹೇಳಿದರು, ನೀನು ಸಾರು ಮಾಡುವಾಗ, ನೀನು ಪದಾರ್ಥ ಮಾಡುವಾಗ, ಅನ್ನಕ್ಕೆ ಪದಾರ್ಥ ಮಾಡುವಾಗ ಸಾರನ್ನು ಸ್ವಲ್ಪ ತೆಳು ಮಾಡು, ತೆಳು ಮಾಡಿ ಅದನ್ನು ಸ್ವಲ್ಪ ಆಚೆ ಮನೆಗೆ ಕೂಡ ಹಂಚು.
ನಿನ್ನಲ್ಲಿ ನಿನಗೆ ಬೇಕಾದಷ್ಟು ಒಳ್ಳೆಯ ರೂಪದಲ್ಲಿ ಕೊಡಲಿಕ್ಕೆ ಸಾಕದಿದ್ದರೆ ನಿನಗೆ ಮಾಡುವುದನ್ನೇ ಸ್ವಲ್ಪ ತೆಳು ಮಾಡಿ ಆದರೂ ಮತ್ತೊಬ್ಬನಿಗೆ ಹಂಚಬೇಕು. ಅಲ್ಲಿ ನೀನು ಜಾತಿ ನೋಡಬಾರ್ದು. ಅಕ್ರಿಮ್ ಜಾರಕ ವಲೌಕಾನ ಕಾಫಿರ. ಅವನು ಮುಸ್ಲಿಮೇತರನಲ್ಲದ ವ್ಯಕ್ತಿಯಾಗಿರ್ಬೋದು, ಆದರೆ ನೀನು ಕೊಡಬೇಕು. ಅಬ್ದುಲ್ಲಾಹ್ ಇಬ್ನ್ ಅಮ್ರ್ ಅಂತೇಳಿ ಒಬ್ಬರು ಸಹಾಬಿ ರಲಿಯಲ್ಲಾಹು ಅನ್ಹು, ಪ್ರವಾದಿಗಳೊಬ್ಬ ಅನುಯಾಯಿ. ಒಂದು ದಿವಸ ಒಂದು ಆಡನ್ನು ಮಾಂಸ ಮಾಡಿ ಅದರ ಪದಾರ್ಥ ತಯಾರಿಸ್ತಾರೆ. ತಯಾರಿಸಿ ತನ್ನ ಸೇವಕನ ಕೈಯಲ್ಲಿ ಕೊಟ್ಟು ಎಲ್ಲರಿಗೂ ಹಂಚಿ ಕೇಳ್ತಾರೆ. ಎಲ್ಲರಿಗೂ ಹಂಚಿ ಬರ್ತಾರೆ. ಸೇವಕ ಬಂದಾಗ ಈ ಅಬ್ದುಲ್ಲಾಹ್ ಇಬ್ನ್ ಅಮ್ರ್ ರಲಿಯಲ್ಲಾಹು ಅನ್ಹು ಕೇಳಿದರು, ಅಲ್ಲ ನೀನು ಆ ನಮ್ಮ ಎಲ್ಲ ಮನೆಗೂ ಹಂಚಿದೆ, ನನ್ನ ಪಕ್ಕದಲ್ಲಿ ಒಬ್ಬ ಯಹೂದಿ, ಯಹೂದಿ ಅಂತಂದ್ರೆ ನಾನ್ ಮುಸ್ಲಿಂ, ಜೂದ, ಆ ಯಹೂದಿಯ ಮನೆಗೆ ಕೊಟ್ಟಿದ್ಯಾ ಅಂತ ಕೇಳ್ತಾರೆ. ಹೌದು ಕೊಟ್ಟಿದ್ದೇನೆ. ಆಗ ನಂತರ ಸೇವಕ ಕೇಳ್ತಾರೆ, ಅಲ್ಲ ನೀನು ಆ ಯಹೂದಿಯ ಮನೆಯನ್ನು ಸ್ಪೆಷಲ್ ಆಗಿ ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀರಾ? ಆಗ ಆ ವ್ಯಕ್ತಿ ಸಾಹೇಬ್ ಹೇಳ್ತಾರೆ, ಅಬ್ದುಲ್ಲಾ ಇಬ್ನ್ ಅಮ್ರ್ ಹೇಳ್ತಾರೆ, ಪ್ರವಾದಿಯವರು ನನಗೆ ಕಲಿಸಿಕೊಟ್ಟಿದ್ದಾರೆ, ನೀನು ನಿನ್ನ ನೆರೆಮನೆಯ ಯಾವ ಧರ್ಮದವರಾದರೂ ಸರಿ ಅವರನ್ನು ಪರಿಗಣಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಈ ರೀತಿ ನೆರೆಮನೆಯವರನ್ನು ಪ್ರೀತಿಸಬೇಕು, ಎಲ್ಲರನ್ನು ಪ್ರೀತಿಯಿಂದ ಕಾಣಬೇಕು, ಜಾತಿ ಮತಗಳಲ್ಲ. ಇವತ್ತು ಅತ್ಯಂತ ದೊಡ್ಡ ಸಮಸ್ಯೆ ಯಾವುದು ಅಂತ ಕೇಳಿದ್ರೆ ತನ್ನ ಧರ್ಮವನ್ನು ಪಾಲಿಸದ ಜನರು ಮತ್ತು ಎಲ್ಲರ ಧರ್ಮವನ್ನು ಕೂಡ ಶೋ ಮಾಡುವಂಥ ಜನರು. ನಮಗೆ ಇವತ್ತು ಸೌಹಾರ್ದತೆ ಅತ್ಯಂತ ಮುಖ್ಯವಾದ ಒಂದು ಅಂಶ. ನಾವು ಭಾರತೀಯರು, ಭಾರತದಲ್ಲಿ ಸುಮಾರು 125 ಕೋಟಿ ಜನರಿದ್ದೇವೆ. ಈ ಇಷ್ಟು ಜನರು ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಜಾತಿಯವರು, ಅದು ಯಾವುದು ನಮಗೆ ಮುಖ್ಯವಲ್ಲ. ನಾವು ರಾಷ್ಟ್ರದ ವಿಷಯದಲ್ಲಿ ನಾವು ಭಾರತೀಯರಾಗಬೇಕು. ವೈಯಕ್ತಿಕವಾಗಿ ನಾನು ಮುಸ್ಲಿಂ ಆಗಿರಬೇಕು, ನಾನು ಮಸೀದಿಗೆ ಹೋಗಬೇಕು. ನಮ್ಮ MB Vishwanath ರೈಯವರು ಇದ್ದಾರೆ, ಅವರು ದೇವಸ್ಥಾನಕ್ಕೆ ಹೋಗಬೇಕು. ಅದರ ಬದಲು ಅವರು ಮಸೀದಿಗೆ ಬರುವುದು, ನಾನು ದೇವಸ್ಥಾನಕ್ಕೆ ಹೋಗುವುದು, ಅದು ನಾಟಕ, ಅದು ಪ್ರಹಸನ, ಅದು ಬೇಕಾಗಿಲ್ಲ ನಮಗಿವತ್ತು. ಬೇಕಾಗಿದ್ದು ಅದಲ್ಲ. ನಾನು ಮಸೀದಿಗೆ ಹೋಗಬೇಕು, ಆದರೆ MB ಸದಾಶಿವರು, ವಿಶ್ವನಾಥ್ರವರು ಅವರು ದೇವಸ್ಥಾನಕ್ಕೆ ಹೋಗುವುದನ್ನು ನಾನು ತಡೆಯಬಾರದು. ಅವರನ್ನು ದೇವಸ್ಥಾನಕ್ಕೆ ಹೋಗಲಿಕ್ಕೂ ನಾನು ಬಿಡಬೇಕು, ನಾನು ಮಸೀದಿಗೆ ಹೋಗಲಿಕ್ಕೆ ಅವರು ಬಿಡಬೇಕು. ಇದು ಸೌಹಾರ್ದತೆ. ಅದರ ಬದಲು ನಾನೊಬ್ಬ ಮುಸ್ಲಿಂ ಆದರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡೋದು, ಅಥವಾ MB ಅವರು ಒಬ್ಬ ಹಿಂದೂ, ಅವರು ನಮ್ಮ ಮಸೀದಿಗೆ ಬಂದು ಟೋಪಿ ಹಾಕಿ ನಮಾಜ್ ಮಾಡೋದು, ಅದು ಬೇಡ. ತನ್ನ ಧರ್ಮವನ್ನು ಪಾಲಿಸುತ್ತಾ ಮತ್ತೊಬ್ಬರ ಧರ್ಮವನ್ನು ಗೌರವಿಸ್ತಾ ಇರುವಂಥದ್ದು ಅದು ಈ ರಾಷ್ಟ್ರದ ಅತ್ಯಂತ ದೊಡ್ಡ ಒಂದು ಈ ರಾಷ್ಟ್ರದ ಲಕ್ಷಣ. ಜಗತ್ತಲ್ಲಿ ನೀವು ಎಲ್ಲಿ ಕೂಡ ಈ ಒಂದು ಸೌಂದರ್ಯವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಭಾರತದಲ್ಲಿ ಮಾತ್ರ ಇರುವಂಥದ್ದು ಸರ್ವೇ ಜನಾಹ ಸುಖಿನೋ ಭವಂತು ಅಂತ ಹೇಳುವಂಥ, ಎಲ್ಲರಿಗೂ ಸುಖವಾಗಲಿ ಅಂತ ಹಾರೈಸುವಂಥ ಈ ದೇಶದ ಒಂದು ಶುಭವಾದ ಸಂದೇಶ. ಇದನ್ನ ಪಾಲಿಸಲಿಕ್ಕೆ ನಮಗೆ ಸಾಧ್ಯ ಆಗಬೇಕು. ದೀರ್ಘವಾಗಿ ಮಾತನಾಡಲಿಕ್ಕೆ ಸಮಯ ಇಲ್ಲ. ಇಲ್ಲಿ ನಾವು ಮಕ್ಕಳಿಗೆ ಇದನ್ನು ಕಲಿಸ್ತೇವೆ. ನಮ್ಮ ಮಕ್ಕಳಿಗೆ ನಾವು ಈ ಮದರ್ಸಲ್ಲಿ ತಂದೆ ಇವತ್ತು ಬೇಕಾದಷ್ಟು ದುಡಿತಾರೆ. ನಾವು ನಮ್ಮ ಮಕ್ಕಳಿಗೆ ಬೇಕಾಗಿ, ಮಕ್ಕಳು ಮೂರು ವರ್ಷದ ಮಗುವಿಗೆ ಬೇಕಾಗಿ ಸ್ಕೂಲ್ನಲ್ಲಿ, ಪ್ರೀ ಸ್ಕೂಲ್ನಲ್ಲಿ ಸೀಟು ಬುಕ್ ಮಾಡ್ತೇವೆ, ಲಕ್ಷಗಟ್ಟಲೆ ಖರ್ಚು ಮಾಡ್ತೇವೆ. ಅದೇ ಮಕ್ಕಳು ದೊಡ್ಡವರಾಗಿ ಬೆಳೆದು ದೊಡ್ಡ ಹುದ್ದೆಯನ್ನು ಪಡೆದ ನಂತರ ತನ್ನ ತಂದೆಗೆ ಅಥವಾ ತಾಯಿಗೆ ವೃದ್ಧಾಶ್ರಮದಲ್ಲಿ ಸೀಟ್ ನೋಡ್ತಾರೆ. ತಂದೆ ಬಗ್ಗೆ ಪ್ರೀತಿ ಇಲ್ಲ, ತಾಯಿಯ ಬಗ್ಗೆ ಗೌರವ ಇಲ್ಲ. ಹಾಗೆ ನಾವು ನಮ್ಮ ಮಕ್ಕಳಿಗೆ ಮದ್ರಸದಲ್ಲಿ ಕಲಿಸ್ತೇವೆ, ತಂದೆಯನ್ನು ಹೇಗೆ ನೋಡಬೇಕು, ತಾಯಿಯನ್ನು ಹೇಗೆ ನೋಡಬೇಕು, ಹಿರಿಯರನ್ನು ಹೇಗೆ ಗೌರವಿಸಬೇಕು, ನೆರೆಕೆರೆಯವರನ್ನು ಹೇಗೆ ನೋಡಿಕೊಳ್ಬೇಕು, ಆ ಮುಸ್ಲಿಮರ ಜೊತೆ ಹೇಗೆ ನಾವು ಬದುಕಬೇಕು, ಭಾರತೀಯರ ಜೊತೆ ಹೇಗೆ ಇರಬೇಕು, ಇತ್ಯಾದಿ ಪಾಠಗಳನ್ನು ನಾವು ಮದ್ರಸಗಳಲ್ಲಿ ಸಣ್ಣ ಪ್ರಾಯದಲ್ಲೇ ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ ಮಕ್ಕಳಿಗೆ ಬೇಕಾಗಿರುವುದು ಕೇವಲ ಚಾಕ್ ಅಂಡ್ ಟಾಕ್ಸ್ ಎಜುಕೇಶನ್ ಅಲ್ಲ, ಬದಲು ಮನುಷ್ಯತ್ವದ ಪಾಠ. ಇವತ್ತು ನಾವು ಡಾಕ್ಟರ್ ಮಾಡಲಿಕ್ಕೆ, ಇಂಜಿನಿಯರ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿ ಮಕ್ಕಳನ್ನು ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೆ ಇವತ್ತು ನಮಗೆ ಬೇಕಾಗಿರೋದು ಮಕ್ಕಳು ಮನುಷ್ಯರಾಗಬೇಕು. ಮನುಷ್ಯತ್ವ ಇರುವಂಥ ಮಕ್ಕಳು ಬಹಳ ಅಗತ್ಯ ಇದೆ. ಹಾಗಾಗಿ ಮನುಷ್ಯತ್ವದ ಬಹಳ ದೊಡ್ಡ ಒಂದು ಪಾಠಶಾಲೆಯಾಗಿ ನೂರುಲ್ ಉಲಮಾ ಅರಬಿ ಸ್ಕೂಲ್ ಅಂತ ಹೇಳುವಂಥ ಸ್ಕೂಲ್ಗಳನ್ನು ನಾವು ಮಾಡಿದ್ದೇವೆ. ಇಲ್ಲಿ ಹಲವಾರು ಒಳ್ಳೊಳ್ಳೆ ಕೆಲಸಗಳು ನಮ್ಮ ಸ್ವಾಗತ ಭಾಷಣದಲ್ಲಿ ಇಲ್ಲಿ ಹೇಳಿದರು. ಬಹಳಷ್ಟು ಮಂದಿ ಎಲ್ಲರೂ ಇಲ್ಲಿಗೆ ಸಹಕರಿಸಿ. ಅಲ್ಲಿ ನೋಡಿ, ಅಲ್ಲೊಂದು ಆ್ಯಂಬುಲೆನ್ಸ್ ಕಾಣ್ತಾ ಇದೆ. ಸಹಾಯ ಅಂತೇಳಿ ನಮ್ಮ ಸುನ್ನಿ ಸಂಘಟನೆಗಳು ಸೇರಿಕೊಂಡು ತ್ವೈಬಾದ ಅಧೀನದಲ್ಲಿ ಒಂದು ಆ್ಯಂಬುಲೆನ್ಸನ್ನು ಇಟ್ಟಿದ್ದೇವೆ. ಆ ಆ್ಯಂಬುಲೆನ್ಸ್ ಯಾರಿಗೆ? ಅಲ್ಲಿ ಇದು ಹಿಂದೂಗಳಿಗೆ ಅದರಲ್ಲಿ ಪ್ರವೇಶ ಇಲ್ಲ ಅಂದ್ರೆ ಇದೆಯಾ? ಇಲ್ಲ. ಅದು ಮುಸ್ಲಿಮರಿಗೆ ಹಿಂದೂಗಳಿಗೆ ಇಲ್ಲ. ಯಾರು ರೋಗಿಗಳು, ಯಾರಿಗೆ ಅತ್ಯಂತ ತುರ್ತಾಗಿ ಅದು ಬೇಕು ಅವರಿಗೆ ಕೊಡ್ತೇವೆ. ಇಲ್ಲಿ ತೈಬಾ ಸೆಂಟರ್ನಲ್ಲಿ ರಕ್ತದಾನ ಶಿಬಿರ ಮಾಡ್ತೇವೆ. ಯಾರಿಗೆ ಅಲ್ಲಿ ನಾವು ರಕ್ತ ಕೊಡುವಾಗ ನಾವು ಇದು ಮುಸ್ಲಿಮರಿಗೆ ಮಾತ್ರ ಅಂತೇಳಿ ಹೇಳುವುದಿಲ್ಲ. ಯಾರ ರಕ್ತವನ್ನು ಪಡೆಯುತ್ತೇವೆ ಯಾರಿಗೂ ಕೊಡ್ತೇವೆ. ಈ ರೀತಿ ಅನ್ನಾಸು ಕಅಸ್ನಾರಿಲ್ ಮಿಷ್ಟ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮನುಷ್ಯರು ಅಂತ ಹೇಳಿದರೆ ಒಂದು ಬಾಚಣಿಕೆಯ ಹಲ್ಲುಗಳ ಹಾಗೆ. ಬಾಚಣಿಕೆಯ ಹಲ್ಲುಗಳು ಹೇಗೆ ಒಟ್ಟೊಟ್ಟಾಗಿ ಒಂದೊಂದಾಗಿ ಇರ್ತದೆ, ಆ ರೀತಿಯಲ್ಲಿ ಮನುಷ್ಯರು ಎಲ್ಲರೂ ಕೂಡ ಯಾವ ಅವನ ವೈಯಕ್ತಿಕವಾಗಿ ವಿಚಾರಧಾರೆಗಳು, ವಿಶ್ವಾಸ, ಆಚಾರ ವಿಚಾರಗಳು ಬೇರೆ ಬೇರೆ ಇರಬಹುದು, ಆದರೆ ಪ್ರತಿಯೊಬ್ಬ ಕೂಡ ಮನುಷ್ಯ ಎನ್ನುವ ನಿಟ್ಟಿನಲ್ಲಿ ಒಂದಾಗಿ ಬರೀಬೇಕು. ಅಂತಹ ಒಂದು ಸಂದೇಶವನ್ನು ನೀಡಲಿಕ್ಕಾಗಿ ಈ ಒಂದು ಸ್ನೇಹ ಸಂಗಮವನ್ನು ಇಲ್ಲಿ ಸಂಘಟಿಸಿದ್ದಾರೆ. ಅದು ಯಶಸ್ವಿಯಾಗಲಿ. ಈ ಇಂತಹ ಈಶ್ವರಮಂಗಲದಂತಹ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ಮುಸ್ಲಿಮರು, ಹಿಂದೂಗಳು, ಕ್ರೈಸ್ತರು ಎಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸ. ನಾವು ಕೂಡ ಇಂತಹ ಒಂದು ಹಳ್ಳಿಗಳಲ್ಲಿ ಬಂದವರು. ಅಲ್ಲಿ ಎಲ್ಲ ಹೇಗಿರ್ತದೆ ಅಂದರೆ, ಒಂದು ಹಬ್ಬದ ದಿನದಲ್ಲಿ ಮುಸ್ಲಿಮರ ಹಬ್ಬ ಆದರೆ ಮುಸ್ಲಿಮರು ಹಬ್ಬದ ದಿನದಲ್ಲಿ ಮಾಡಿದ ಗಂಬತ್ತಲ್ಲಿ ಸ್ವಲ್ಪ ಹಿಂದೂಗಳ ಮನೆಗೆ ಕಳಿಸ್ತಾರೆ, ನೆರೆ ಮನೆಯವರ ಮನೆ ಕಳಿಸ್ತಾರೆ. ಪಕ್ಕದಲ್ಲಿ ಹಿಂದೂಗಳು ಅವರ ಹಬ್ಬ ದಿನಗಳಲ್ಲಿ ಮುಸ್ಲಿಮರ ಮನೆಗೆ ಕಳಿಸ್ತಾರೆ. ಈ ರೀತಿ ಒಂದು ಪ್ರೀತಿ ವಿಶ್ವಾಸ. ಇದಕ್ಕೆ ಚ್ಯುತಿ ಬರಲಿಕ್ಕೆ ಬೇಕಾಗಿ ಕೆಲವು ರಾಜಕೀಯ ಶಕ್ತಿಗಳು ಪ್ರಯತ್ನ ಮಾಡ್ತವೆ. ಅದಕ್ಕೆ ನಾವು ಕಿವಿಗೊಡದೆ ಅವರ ರಾಜಕೀಯ, ಅವರ ಆ ಕೆಲವು ಸ್ವಾರ್ಥ ಹಿತಾಸಕ್ತಿಗಳಿಗಾಗಿ ಮಾತ್ರ ನಾವು ಅದಕ್ಕೆ ಕಿವಿಗೊಡದೆ ನಮ್ಮ ಭಾರತ ಸುಂದರವಾದ ಭಾರತ ಇದು ಇಲ್ಲಿ ಎಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಅನಾದಿ ಕಾಲದಿಂದಲೂ ಬಂದಿದ್ದೇವೆ. ಇಸ್ಲಾಂ 1400 ವರ್ಷಗಳ ಹಿಂದೆ ಭಾರತಕ್ಕೆ ಇಸ್ಲಾಂ ಬಂದಾಗ ಅವರನ್ನು ಸ್ವಾಗತಿಸಿದ್ದು ಇಲ್ಲಿ ಅಪ್ಪು ಅಂತ ಹೇಳುವ ಒಬ್ಬ ಹಿಂದೂ ಸಹೋದರ. 12 ಮಸೀದಿಗಳನ್ನು ಬಂದ ಆರಂಭದಲ್ಲಿ 12 ಕಡೆಗಳಲ್ಲಿ, ಕರ್ನಾಟಕದಲ್ಲಿ 2 ಕಡೆ, ಕೇರಳದಲ್ಲಿ 10 ಕಡೆ, 12 ಕಡೆಗಳಲ್ಲಿ ಮಸೀದಿಯನ್ನು ಕಟ್ಟಿಸಲಿಕ್ಕೆ ಸಹಾಯವನ್ನು ಕೊಟ್ಟವರು ಹಿಂದೂಗಳಾಗಿದ್ದರು. ಆ ರೀತಿ ಅದೇ ರೀತಿ ಇಲ್ಲಿ ಕ್ರೈಸ್ತರ ಕ್ರಿಶ್ಚಿಯಾನಿಟಿ ಬಂದಾಗ ಅದನ್ನು ಸ್ವಾಗತಿಸಿದ್ದಾರೆ ಇಲ್ಲಿನ ಹಿಂದೂಗಳು. ಇಲ್ಲಿ ನಮಗೆ ಅದು ಯಾವುದು ವಿಷಯ, ನಾವು ಮನುಷ್ಯರಾಗಿ ಬದುಕಿದ್ದೇವೆ, ಮನುಷ್ಯರಾಗಿ ಸಾಯ್ತೇವೆ. ನಮ್ಮಲ್ಲಿ ಈ ಕೊನೆಯವರೆಗೂ ಕೂಡ ಈ ಒಂದು ಪ್ರೀತಿ ವಿಶ್ವಾಸರು ಉಳಿಲಿಕ್ಕಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈಶ್ವರಮಂಗಲಂತಹ ಗ್ರಾಮೀಣ ಪರಿಸರದಲ್ಲಿ ನಮ್ಮ ತ್ವೈಬಾ ಸೆಂಟರ್ನಂತಹ ಸಂಸ್ಥೆಗಳು ನಡೆಸುತ್ತಿರುವಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಒಗ್ಗೂಡಿ ಮುನ್ನಡೆಯೋಣ. ದೇವರು ಅನುಗ್ರಹಿಸಲಿ ಅಂತೇಳಿ ಹಾರೈಸ್ತಾ ಎಲ್ಲರಿಗೂ ಶುಭ ಕಾಮನೆಗಳನ್ನು ಹಾರೈಸ್ತಾ ಮಾತಿಗೆ ವಿರಾಮ. ವಾಹೃದ ಅವಾನ ಅನಿಲ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಜೈ ಭಾರತ್, ಜೈ ಜಗತ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.